ಸ್ನೇಹಿತರೆ, ಏನು ನನ್ನ ಆಟೋ ನೋಡ್ತಾ ಇದ್ದೀರಾ, ನಾನು ಈ ಆಟೋನ ತಗೊಂಡು 10 ತಿಂಗಳು ಪೂರ್ಣಗೊಳಿಸಿದ್ದೀನಿ. ಸೊ ಅದಕ್ಕೋಸ್ಕರ ಇವತ್ತು ಈ ವಿಡಿಯೋದಲ್ಲಿ ರಿವ್ಯೂ ಮಾಡೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಿರೋದು. ಇಲ್ಲಿವರೆಗೂ ಈ ಆಟೋದಲ್ಲಿ ಎಷ್ಟು ದುಡಿಮೆ ಮಾಡಿದ್ದೀನಿ ಮತ್ತು ಯಾವ ಥರ ಇತ್ತು, ಎಷ್ಟು ಖರ್ಚಾಯಿತು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.
ಗಾಡಿಗೆ ಒಂದು ಕಾರ್ಗೆ ಹೋಗಿ ಟಚ್ ಆಗಿದ್ದು. ಸೊ ಅವಾಗ ಇದೊಂದು ಡೆಂಟ್ ಬಂತು. ಅದೊಂದು ಡೆಂಟ್ ಬಿಟ್ರೆ ಮಿಕ್ಕಿದ್ ಯಾವುದೋ ತರ ಏನು ಪ್ರಾಬ್ಲಮ್ ಕೊಟ್ಟಿಲ್ಲ ನನಗೆ. 10 ತಿಂಗಳಾಗಿದೆ ಗಾಡಿ. ಸೊ ಎಷ್ಟು ಓಡಿದೆ ಅಂತ ತೋರಿಸ್ಕೊಡ್ತೀನಿ. ಕಿಲೋಮೀಟರ್ ಎಷ್ಟು ಓಡಿದೆ ಅಂತ ನೋಡೋದಾದ್ರೆ ನೀವು ನೋಡ್ಬೋದು, 33,528 ಕಿಲೋಮೀಟರ್ ಓಡಿದೆ. ಎಷ್ಟು?
ಸಣ್ಣ ಪುಟ್ಟ ಸ್ಕ್ರಾಚ್ಗಳಿದಾವೆ.
10 ತಿಂಗಳಿದಾವೆ ಅಂತ ಹೇಳ್ಬೇಕು ಅಂದ್ರೆ ಈ ಮಡಗಾಡು ಅದೆಲ್ಲ. ಮತ್ತೆ ಇಂಟೀರಿಯರ್ ಲುಕ್ ನೋಡಿ, ಯಾವ ತರ ಸೀಟು ಈ ತರ ಇದೆ.
ಫ್ರಂಟ್ ಇದೆ ಅಂತ
ಸೊ ಇದು ಕಂಪನಿಯಿಂದಾನೇ ಬಂದಿರುವಂತ ಸೀಟ್ ಇದು. ಹಾಗೆ ಬ್ಯಾಕ್ ಸೈಡು ಸೀಟ್ ಕೂಡ ಕಂಪನಿಯಿಂದಾನೇ ಬಂದಿರೋದು. ಹಾಗೆ ಮ್ಯಾಟ್ ತುಂಬಾ ಗಲೀಜಾಗಿದೆ, ಯಾಕಂದ್ರೆ ಮಳೆ ಹೊಡಿತಾ ಇದಲ್ವಾ, ಸೊ ಆ ರೀಸನ್ ಇಂದ. ಸೊ ಇದು ಕೂಡ ನಾನು ಈ ಆಟೋ ತಗೋಬೇಕಾದ್ರೇನೆ ಹಾಕ್ಸಿದ್ದು. ಮತ್ತೆ ಹಿಂದೆ ಮ್ಯಾಟ್ ಕೂಡ.
ಮತ್ತೆ
ಹೇಳ್ಬೇಕಂದ್ರೆ ಸ್ನೇಹಿತರೆ, ಈ ಆಟೋ ಬಂದು ನಾನು ಸೆಕೆಂಡ್ ಹ್ಯಾಂಡ್ ತಗೊಂಡಿದ್ದು, ಹೊಸ ಆಟೋ ಎಲ್ಲ ತಗೊಂಡಿದ್ದು. ಅಂದ್ರೆ ನಾನ್ ತಗೋಬೇಕಾದ್ರೆ ಒಂದು ತಿಂಗಳದ ಗಾಡಿ ಆಯ್ತಾ. ಸೊ ತಿಳಿಸ್ಕೊಡ್ತೀನಿ, ಸೊ ಎಷ್ಟು ಓಡಿತ್ತು ಏನು ಅಂತ ಅನ್ಬಿಟ್ಟು ಕೂಡ. ಸೊ ಇಲ್ಲಿ ಗಂಟ ಎಷ್ಟು ನಾನು ಅಮೌಂಟ್ ಇದರಿಂದ ರಿಕವರಿ ಮಾಡಿದ್ದೀನಿ ಅಂತ ಕೂಡ ಹೇಳ್ತೀನಿ. ಇಂಟೀರಿಯರ್ ಲುಕ್ ನೋಡೋದಾದ್ರೆ ಈ ತರ ಇದೆ. ಸೊ ಇದು ಕೂಡ ನಾನು ಸೆಕೆಂಡ್ ಹ್ಯಾಂಡ್ ತಗೊಂಡಿದ್ದಲ್ವಾ, ಫಸ್ಟ್ ಯಾರು ಓನರ್ ಗಾಡಿ ಇದ್ರು ಅವರೇನೆ ಹಾಕ್ಸಿದ್ದು, ಅವರೇ ಮಾಡಿಸಿರೋದು ಫುಲ್ಲು ಇಂಟೀರಿಯರ್ ಕೆಲಸ ಎಲ್ಲ. ಸೊ ಈ ತರ ಇದೆ. ವೈಟ್ ಕಲರ್ ನೋಡಕ್ ಚೆನ್ನಾಗಿರುತ್ತೆ, ಬಟ್ ಏನಪ್ಪ ಪ್ರಾಬ್ಲಮ್ ಗೊತ್ತಿದು, ಸೊ ಕೊಳೆ ತುಂಬಾ ಬೇಗ ಕಾಣಿಸ್ಕೊಳುತ್ತೆ ಇದ್ರಲ್ಲಿ.
ಕೊಳೆ ಅಂತಂದ್ರೆ
ಅದೊಂದು ಬಿಟ್ರೆ ಲುಕ್ ಎಲ್ಲ ಚೆನ್ನಾಗಿರುತ್ತೆ, ಯಾಕಂದ್ರೆ ಓಪನ್ ಅಲ್ವಾ ಗಾಡಿ.
ಇರೋದು
ಗಾಡಿ ಬಂದು ಈ ತರ ಓಪನ್ ಇರುತ್ತೆ. ಸೊ ಗಾಳಿ, ಧೂಳು, ಮಳೆ, ನೀರು ಅದ್ರ ಜೊತೆಗೆ ಒಂದ್ ಸ್ವಲ್ಪ ನೀರೇನಾದ್ರೂ ವೈಟ್ ಗಲೀಜಾಗಿ ಕಾಣಿಸುತ್ತೆ.
ಫುಲ್ ಅಂದ್ರೆ
ಸೊ ಹಂಗಾಗಿ ವೈಟ್ ರೂಪ್ ಅಷ್ಟು ನಾನ್ ರೆಕಮೆಂಡ್ ಮಾಡಲ್ಲ. ಬಟ್ ಏನಂತಂದ್ರೆ ಕೆಲವೊಬ್ರೆಲ್ಲ ಡೆಕೋರೇಷನ್ ಎಲ್ಲ ಮಾಡ್ತಾರೆ, ಇಲ್ಲಿ ಲೈಟ್ ಎಲ್ಲ blue colour light, red colour light ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಈ ಗಾಡಿಗಳು ಮಾಡದೇ ಇದ್ರೆ, ಈ ಆಟೋ ಏನಿದೆ ಇದರಲ್ಲಿ ECU ಇದೆ.
ಒಳ್ಳೇದು.
ಸೊ ಹಂಗಾಗಿ ಏನಾಗುತ್ತೆ, ನಾವೇನಾದ್ರೂ ಟೆಂಪರ್ ಮಾಡಿದ್ರೆ, ಅಂದ್ರೆ ವೈರ್ ಏನಾದ್ರು ಟೆಂಪರ್ ಮಾಡೋದು ಆ ತರ ಏನಾದ್ರು ಮಾಡಿದ್ರೆ ECUಗೆ ಹೋಗಿ ಸ್ವಲ್ಪ ಶಾರ್ಟ್ ಸರ್ಕ್ಯೂಟ್ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ಆದಷ್ಟು ಇದಕ್ಕೆ ಮಾಡಿಫಿಕೇಶನ್ ಮಾಡದೇ ಇರೋದೇನೆ. ಈ ನನ್ನ ಆಟೋಗೆ 10 ತಿಂಗಳಿಂದ ನಾನು ಏನಾದ್ರು ಖರ್ಚು ಮಾಡಿದೀನ ಅಂತ ಕೇಳೋದಾದ್ರೆ ಯಾವುದೇ ತರ ಖರ್ಚು ಏನೋ ಮಾಡಿಲ್ಲ.
ಇಲ್ಲ
ಸಣ್ಣ ಪುಟ್ಟ ಖರ್ಚು ಮಾಡಿದೀನಿ. ಸಣ್ಣ ಪುಟ್ಟ ಖರ್ಚು ಅಂದ್ರೆ ಸರ್ವಿಸ್ ಆಗ್ಲಿ, ಮತ್ತೆ ಗ್ರೀಸಿಂಗು ಈ ತರದ್ ಬಿಟ್ರೆ ಯಾವುದೇ ತರನು ನಾನು ಇದಕ್ಕೆ ಖರ್ಚೇನು ಮಾಡಿಲ್ಲ. ಮೇಜರ್ ಖರ್ಚುಗಳು ಅಂತಂದ್ರೆ ಯಾವ್ದಾದ್ರು ರಿಪೇರಿ ಆ ತರ ಯಾವುದೇ ತರನು ತಿಳಿಸ್ಕೊಡ್ತೀನಿ.
ಬನ್ನಿ ಸ್ನೇಹಿತರೆ,
ನಾನು 10 ತಿಂಗಳಲ್ಲಿ ಈ ಗಾಡಿಯಿಂದ ಎಷ್ಟೊಂದು ಅಮೌಂಟ್ ಅನ್ನ ದುಡ್ದಿದ್ದೀನಿ ಅಂತ ಅನ್ಬಿಟ್ಟು. ಸೊ ನಿಮ್ಗೂ ಒಂದು ಐಡಿಯಾ ಬರುತ್ತೆ. ಸುಮಾರು ಜನ ಕೆಲವೊಂಬ್ರೆಲ್ಲ ಕಮೆಂಟ್ ಹಾಕ್ತಿದ್ರಿ, ಅದೇನಪ್ಪಾ ಅಂತ ಅಂದ್ರೆ ಸುಮ್ನೆ ಬೊಗಳೆ ಬಿಡ್ತೀಯಾ, ಸುಳ್ಳು ಹೇಳ್ತೀಯಾ, ಅಷ್ಟೆಲ್ಲ ಆಗಕ್ಕೆ ಚಾನ್ಸ್ ಇಲ್ಲ ಅಂತ ಹೇಳ್ತೀಯ ನೀನು, ಅಷ್ಟೆಲ್ಲ ದುಡಿಯಕ್ ಚಾನ್ಸೇ ಇಲ್ಲ, ಅದೇಂಗಪ್ಪ ನಾವೆಲ್ಲ ದುಡಿತಾ ಇದೀವಿ, ನಿಂದೇನ್ ಸ್ಪೆಷಲ್ ಅಂತ ಅನ್ಬಿಟ್ಟೆಲ್ಲ ಕೇಳ್ತಿದ್ರು.
ಸುಳ್ಳು ಅಂದ್ಬಿಟ್ಟು
ಸೊ ಅದಕ್ಕೋಸ್ಕರ ಕೆಲವೊಂದು ಡೀಟೇಲ್ಸ್ ಕೂಡ ಕೊಡ್ತೀನಿ. ಸೊ ಗಾಡಿ ಎಷ್ಟು ಓಡಿದೆ ಅಂತ ಆಲ್ರೆಡಿ ತೋರ್ಸ್ಕೊಟ್ಟಿದ್ದೀನಿ, ಇನ್ನೊಂದ್ಸತಿ ಕೂಡ ತೋರ್ಸ್ಬಿಡ್ತೀನಿ. ಅದೇ ಬೇಸ್ ಮೇಲೆ ನಾನು ಎಷ್ಟು ಅರ್ನಿಂಗ್ ಆಗಿದೆ ಅನ್ನೋದು ಕೂಡ ತಿಳಿಸ್ಕೊಡ್ತೀನಿ.
ಮತ್ತೊಮ್ಮೆ
ತೋರ್ಸ್ಕೊಡ್ತಾ ಇದ್ದೀನಿ. ಕಿಲೋಮೀಟರ್ 33,528 ಕಿಲೋಮೀಟರ್. ಸೊ ಜೆನ್ಯೂನ್ ಆಯ್ತಾ ರೀಡಿಂಗು, ಯಾವ್ದೇ ತರ ಟೆಂಪರ್ಡ್ ಏನಿಲ್ಲ. ಅದನ್ನು ಕೂಡ ಟೆಂಪರ್ಡ್ ಮಾಡಿದೀರಾ ಅಂತಾರೆ. ನಾರ್ಮಲ್ ಆಗಿ ಆಟೋನಲ್ಲಿ ಯಾವ್ದೇ ತರ ಆ ತರ ಟೆಂಪರ್ ಮಾಡೋದಿಲ್ಲ ಆಯ್ತಾ. ಸೊ ಇದನ್ನೇ ಲೆಕ್ಕ ಮಾಡೋಣ ಈ ಕಿಲೋಮೀಟರ್. ಸ್ನೇಹಿತರೆ, ಈ ಆಟೋ ನಾನು ತಗೋಬೇಕಾದ್ರೆ ಒಂದ್ ತಿಂಗಳದ ಆಟೋ ಆಗಿತ್ತು. ಸೊ ಫಸ್ಟ್ ಓನರ್ ಯಾರಿದ್ರು ಅವ್ರು ಬಂದು 3300 ಕಿಲೋಮೀಟರ್ ಓಡಿಸಿದ್ರು. ಹಾಗೆ ಈ ಕಿಲೋಮೀಟರ್ ಬೇಸ್ ಮೇಲೆನೆ ನಾನು ಎಷ್ಟು ಅರ್ನಿಂಗ್ಸ್ ಆಗಿದೆ ಅಂತ ಕೂಡ ತಿಳಿಸ್ತೀನಿ. ಮತ್ತೆ ಯಾವುದೇ ತರಾನು ಜಾಸ್ತಿ ಹಾಕೋದಾಗ್ಲಿ ಇಲ್ಲ ನಿಮ್ಗೆ ಇದನ್ನ ಜಾಸ್ತಿ ಹೇಳಿ ಮತ್ತೆ ಏನೋ ಒಂಥರ ಮ್ಯಾನಿಪುಲೇಟ್ ಮಾಡೋ ತರ ಆ ತರ ಏನು ಹೇಳೋದಿಲ್ಲ. ಸೊ ಕಮ್ಮಿ ಕಮ್ಮಿನೇ ಹಾಕೋಣ, ಕಮ್ಮಿ ಕಿಲೋಮೀಟರ್ ಹಾಕ್ತೀನಿ. ಮತ್ತೆ ನಾನು ಎಷ್ಟು ದುಡ್ದಿದ್ದೀನಿ, ಮತ್ತೆ ಕಮ್ಮಿ ರೇಟೇನೆ ನಮ್ಗೆ ಸಿಗುವಂತದ್ದು ಏನಿದೆ ಅಮೌಂಟು ಅದಕ್ಕಿಂತ ಕಮ್ಮಿ ಹಾಕ್ತೀನಿ. ಅಂದ್ರೆ ಖರ್ಚು ವೆಚ್ಚ ಎಲ್ಲ ತೆಗಿತೀನಿ, ಏನ್ ಸಿಗುತ್ತೆ ಅದನ್ನ ಲೆಕ್ಕ ಮಾಡ್ಕೊಂತೀನಿ. ಬನ್ನಿ ತಿಳಿಸ್ಕೊಡ್ತೀನಿ 10 ತಿಂಗಳಿಗೆ ನಾನು ಎಷ್ಟು ದುಡಿಮೆ ಮಾಡಿದೀನಿ ನನ್ನ ಈ ಆಟೋ ಇಂದ ಅಂತ ಮಾಡ್ಕೊಳೋಣ. ಕ್ಯಾಲ್ಕುಲೇಟರ್ ಓಪನ್ ಮಾಡ್ಕೊಂಡಿದೀನಿ. ನಾನು ಬರೀ 33,500 ಕಿಲೋಮೀಟರ್ ಮಾತ್ರನೇ ಲೆಕ್ಕ ಮಾಡ್ತಿರೋದು. ಇದರಲ್ಲಿ ಮೈನಸ್ 3,300 ಕಿಲೋಮೀಟರ್ ಫಸ್ಟ್ ಓನರ್ ಯಾರಿದ್ದಾರೆ ಅವ್ರು ಓಡಿಸಿದ್ದೇವು ಆಯ್ತಾ. ಸೊ ಇದ್ರ ಜೊತೆಗೇನೆ ಇನ್ನು ನಾನು ಓಡಿಸಿರೋ ಕಿಲೋಮೀಟರ್ ಎಷ್ಟಪ್ಪ ಅಂತಂದ್ರೆ 30,200 ಕಿಲೋಮೀಟರ್. ಇದರಲ್ಲಿ ನಾವು ಮೈನಸ್ ಮಾಡೋಣ, ಅಂದ್ರೆ ಡ್ರೈ ರನ್ ನಾನು ಖಾಲಿ ಓಡಿಸಿರ್ತೀನಲ್ವಾ ಅದನ್ನೆಲ್ಲ ಲೆಕ್ಕ ಮಾಡ್ಕೋಬೇಕಾಗುತ್ತೆ.
ಫಸ್ಟ್ ಓನರ್
ಓಡಿಸಿದ್ಮೇಲೆ ನಾನು ಓಡಿಸಿರೋದು 30,200 ಕಿಲೋಮೀಟರ್. ಅದರಲ್ಲಿ ಮೈನಸ್ ಒಂದು 3,000 ಕಿಲೋಮೀಟರ್ ನಾನು ಮೈನಸ್ ಮಾಡ್ಕೊಂತೀನಿ. ಇದು ಬಂದು ಡ್ರೈ ರನ್ ಆಗಿರೋದು, ಅಂದ್ರೆ ಖಾಲಿ ಓಡಿರೋದು, ಪಿಕಪ್ ಹೋಗಿರೋದು.
ಆಗ್ಲಿ
3,000 ಕಿಲೋಮೀಟರ್ ಏನಿದೆ ಸ್ನೇಹಿತರೆ, ಅದು ಬಂದು ನಾನು ಡ್ರೈ ರನ್ ಅಥವಾ ಖಾಲಿ ಓಡಾಡಿರೋದು, ಅಲ್ಲಿ ಇಲ್ಲಿ ನನ್ನ ಪರ್ಸನಲ್ ಅಂತ ಯೂಸ್ ಮಾಡಿರೋದು. ಕೆಲವೊಬ್ರು ಹೇಳ್ಬೋದು 5,000 10,000 ಓಡಿರುತ್ತೆ ಅಂತ, ಬಟ್ ಅಷ್ಟು ಓಡಕ್ ಚಾನ್ಸೇ ಇಲ್ಲ. ಒಂದ್ ವರ್ಷಕ್ಕೆ ನಾವು ಪರ್ಸನಲ್ ಆಗಿ ಯಾವ್ದೇ ತರ ಗಾಡಿನ ನಾನು ಅಷ್ಟು ಯೂಸ್ ಮಾಡಲ್ಲ. ನನ್ನ ಹತ್ರ ಕಾರ್ ಕೂಡ ಇದೆ, ಬೈಕು ಇದೆ. ಬಟ್ ಏನಂತಂದ್ರೆ ನನ್ನ ಫ್ಯಾಮಿಲಿ ಜೊತೆಗೆ ಹೋಯ್ತಾ ಇದೀನಿ, ಎಲ್ಲ ಫಂಕ್ಷನ್ ಅಟೆಂಡ್ ಮಾಡ್ತಾ ಇದೀನಿ ಅಂತಂದ್ರೆ ನಾನು ಕಾರ್ ಎತ್ಕೊಂಡು ಹೋಗ್ತೀನಿ, ನಾನು ಆಟೋದಲ್ಲಿ ಹೋಗಲ್ಲ. ಹೇಳ್ಬೇಕು ಅಂದ್ರೆ ನಂದೇ ಏನಾದ್ರೂ ಓಡಾಡೋದಾಗ್ಲಿ, ಏನೋ ಒಂದು ಅರ್ಜೆಂಟ್ ಕೆಲಸ ಇಲ್ಲ ಅಂದ್ರೆ ಕೆಲಸ ಮುಗಿಸ್ಕೊಂಡು ಸೀದಾ ಲೈನ್ ಮೇಲೆ ಬರ್ಬೇಕಾಗುತ್ತಲ್ವಾ ಒಂದೊಂದ್ಸತಿ. ನಂದು ಕೆಲಸ ಮುಗಿಸ್ಕೊಂಡು ನಾನೇನ್ ಮಾಡ್ತೀನಿ, ಆಟೋದಲ್ಲೇನೆ ಲೈನ್ ಮೇಲೆ ಅಂದ್ರೆ ದುಡಿಯೋಕ್ಕೋಸ್ಕರ ಸ್ಟಾರ್ಟ್ ಮಾಡ್ಬಿಡ್ತೀನಿ, ಡ್ಯೂಟಿ ಮಾಡ್ತೀನಿ. ಸೊ ಆ ಟೈಮಲ್ಲಿ ಮಾತ್ರನೇ ಅದು ಒಂದು ನಾನು 3,000 ಕಿಲೋಮೀಟರ್ನ ಮೈನಸ್ ಮಾಡ್ತಾ ಇದ್ದೀನಿ.
ಒಬ್ಬೊಬ್ರು ಬಂದು
ಅವರು ಸ್ವಂತ ಕೂಡ ಯೂಸ್ ಮಾಡ್ಕೊಂತಾರೆ. ಬಟ್ ಏನಂತಂದ್ರೆ ನಾನು ಆಟೋನ ನನ್ನ ಸ್ವಂತಕ್ಕೆ ಅಷ್ಟು ಯೂಸ್ ಮಾಡ್ಕೊಂಡಿಲ್ಲ, ಏನೇ ಮಾಡಿದ್ರು ಕೂಡ ಡ್ಯೂಟಿಗೋಸ್ಕರನೇ ಗಾಡಿನ ಯೂಸ್ ಮಾಡ್ಕೊಂಡಿರೋದು. ಸೊ ಒಟ್ಟು ಕಿಲೋಮೀಟರ್ ಸ್ನೇಹಿತರೆ, ಅಂದ್ರೆ ಡ್ರೈ ರನ್ನ 3,000 ಕಿಲೋಮೀಟರ್ನ ನಾನು ಮೈನಸ್ ಮಾಡ್ತಾ ಇದ್ದೀನಿ. ಅದನ್ನ ಮೈನಸ್ ಮಾಡ್ಬಿಟ್ಟು ನನಗೆ ಎಷ್ಟು ಉಳ್ಕೊಂಡಿದೆ, 27,200 ಕಿಲೋಮೀಟರ್ ಆಯ್ತಾ. ಸೊ ಇದಕ್ಕೆ ನಾನು ಹಾಕ್ತೀನಿ ಎಷ್ಟಪ್ಪ ಅಂತಂದ್ರೆ, ನಮ್ಗೆ ಬೆಂಗಳೂರಲ್ಲಿ ಒಂದು ಕಿಲೋಮೀಟರ್ಗೆ ಸಿಗೋದು 15 ರೂಪಾಯಿ ಆಟೋಗೆ ಅಲ್ವಾ. 15 ಇಂಟು 27,000, 27,200.
ಒಟ್ಟು ನಾನು ದುಡ್ದಿರೋ ಸ್ನೇಹಿತರೆ 4,08,000 ರೂಪಾಯಿ 10 ತಿಂಗಳು ಹೇಳ್ಬೋದು.
ಮತ್ತೆ ನೀವು
ಖರ್ಚಾಗಿರುತ್ತೆ, ಗ್ಯಾಸ್ ಹಾಕ್ಸಿರ್ತೀವಿ ಅಂತ ಅನ್ಬಿಟ್ಟು. ಎಸ್, ಅಫ್ಕೋರ್ಸ್ 100% ಖರ್ಚಾಗಿರುತ್ತೆ. ಸರಿನಾ? ನಾನು 15 ರೂಪಾಯಿ ಕಿಲೋಮೀಟರ್ ಹಂಗೇನೆ ಹಾಕಿರೋದು. ಇನ್ನು ಅದ್ರಲ್ಲೂ ಕೂಡ ನನಗೆ ಸಿಕ್ಕಿರುವಂತದ್ದು 4,08,000 ರೂಪಾಯಿ ಅಲ್ವಾ? ಇದರಲ್ಲಿ ಮೈನಸ್ ಮಾಡ್ಬೇಕು ಸ್ನೇಹಿತರೆ. 4,08,000 ಒಂದು ದಿನಕ್ಕೆ 300 ರೂಪಾಯಿ ಅಂತ ಗ್ಯಾಸ್ ಹೋದ್ರು ಕೂಡ ತಿಂಗಳಿಗೆ 9,000 ರೂಪಾಯಿ ಆಗುತ್ತೆ ಅಲ್ವಾ? ಮೈನಸ್ 9,000, ತಿಂಗಳಿಗೆ 9,000 ಲೆಕ್ಕ ಮಾಡ್ಕೊಂತ ಇದ್ದೀನಿ. ಇಂಟು 10 ತಿಂಗಳು ಎಷ್ಟಾಯ್ತು ಅಂದ್ರೆ ಗ್ಯಾಸ್ ಖರ್ಚು ಕಳೆದು ನನಗೆ 3,18,000 ರೂಪಾಯಿ 10 ತಿಂಗಳಿಗೆ ಆಯ್ತಾ?
ಇರೋದು
ಮತ್ತೆ ಹೇಳ್ಬೋದು ಅದು ಇದು ಸಣ್ಣ ಪುಟ್ಟ ಖರ್ಚು ಅಂತ ಅನ್ಬಿಟ್ಟು. ಸರಿ ಆಯ್ತು, ಒಂದ್ 20,000 ರೂಪಾಯಿ ಇದಕ್ಕೂ ತೆಗ್ದಾಕ್ತೀನಿ ಸ್ನೇಹಿತರೆ. ಇದು 3,18,000ದಲ್ಲಿ ಒಂದು 20,000 ರೂಪಾಯಿ ಮತ್ತೆ ಮೈನಸ್ ಮಾಡ್ತೀನಿ. ಗಾಡಿಗೆ ಖರ್ಚು ಅಂತ ಅನ್ಬಿಟ್ಟು, ರಿಪೇರಿ, ಸಣ್ಣ ಪುಟ್ಟ ಆಯಿಲ್ ಸರ್ವಿಸ್, ಅದು ಆಯಿಲ್ ಚೇಂಜ್ ಅಂತ ಅನ್ಬಿಟ್ಟು ಒಂದ್ 20,000 ರೂಪಾಯಿ. ಸೊ ಆದ್ರೂನು ನನಗೆ ಎಷ್ಟಪ್ಪ ಸಿಕ್ಕಿದೆ ಅಂತ ಅಂದ್ರೆ 2,98,000 ರೂಪಾಯಿ ಬಂದು ನಾನು ಲೆಕ್ಕ ಹಾಕಿರೋದು 15 ರೂಪಾಯಿ ಕಿಲೋಮೀಟರ್ ಹಂಗೆ.
ಇದು ಸಿಕ್ಕಿದೆ.
ಇನ್ನು ನಾವು ವೇರ್ ಅಂಡ್ ಟೇರ್ ಕೂಡ ಹಾಕ್ಬೇಕಾಗುತ್ತಲ್ವಾ? ಯಾಕಂದ್ರೆ 10 ತಿಂಗಳು ಗಾಡಿ 15 ರೂಪಾಯಿ ಪ್ರತಿ ಕಿಲೋಮೀಟರ್ ಸಿಗೋ ತರ ನಾನು ಲೆಕ್ಕ ಮಾಡಿದ್ದು.
ನಾನು ಓಡಿದೆ.
ಈಗ ಬಂದು ಕಮ್ಮಿ ರೇಟ್ ಅಂತ ಅಂದ್ರೆ ಕಿಲೋಮೀಟರ್ಗೆ 10 ರೂಪಾಯಿ ಲೆಕ್ಕದಲ್ಲಿ ಲೆಕ್ಕ ಮಾಡೋಣ. ಬಟ್ 10 ರೂಪಾಯಿಗಿಂತ ಜಾಸ್ತಿ ಸಿಗುತ್ತೆ. ಏನಂದ್ರೆ 10 ರೂಪಾಯಿ ಕಿಲೋಮೀಟರ್ ಹಾಕೋಣ, ನಮ್ಗೆ ಆದಷ್ಟು ಕಡಿಮೆ ತೋರ್ಸ್ಬೇಕಿರೋದಲ್ವಾ? ಯಾಕಂತಂದ್ರೆ ನೀನು ಅಷ್ಟು ಮಾಡ್ಬಿಟ್ಟೆ ಇಷ್ಟು ಮಾಡ್ಬಿಟ್ಟೆ ಸುಳ್ಳು ಹೇಳ್ತೀಯ ಅಂತ ಎಲ್ಲ ಸುಮಾರು ಕಮೆಂಟ್ ಬರ್ತಿದೆ ನನ್ನ ಹಳೆ ವಿಡಿಯೋಗಳಿಗೆ, ಕೆಲವೊಂದು ಹೊಸ ವಿಡಿಯೋಗಳಿಗೆಲ್ಲ. ದಾರಿ ತಪ್ಪಿಸ್ತಾ ಇದೆಯಾ, ದಿಕ್ ತಪ್ಪಿಸ್ತಾ ಇದೆಯಾ ಅಂತ ಅನ್ಬಿಟ್ಟು. ಸೊ ನಾನು ಯಾವುದೇ ಕಾರಣಕ್ಕೂ ಜಾಸ್ತಿ ಹಾಕೋದಿಲ್ಲ. ಇವಾಗ ಬಂದು ಒಂದ್ ಕೆಲಸ ಮಾಡೋಣ, 10 ರೂಪಾಯಿ ಕಿಲೋಮೀಟರ್ಗೆ ಎಲ್ಲಾ ಖರ್ಚು ವೆಚ್ಚ ಎಲ್ಲ ಕಳೆದು, ಅಂದ್ರೆ ವೇರ್ ಅಂಡ್ ಟೇರ್ ಎಲ್ಲ ಕಳೆದು 10 ರೂಪಾಯಿ ಪ್ರತಿ ಕಿಲೋಮೀಟರ್ ಲೆಕ್ಕದಲ್ಲಿ 10 ತಿಂಗಳಿಗೆ 27,200 ಕಿಲೋಮೀಟರ್ ನಾನು ಲೆಕ್ಕ ಮಾಡ್ಕೊ ಈಗ ಲೆಕ್ಕ ಮಾಡ್ಕೊಂತೀನಿ. 10 ರೂಪಾಯಿ ಪ್ರತಿ ಕಿಲೋಮೀಟರ್ಗೆ ಇಂಟು 27,200. ಸೊ ನನ್ನ ಕಿಲೋಮೀಟರ್ ಹಂಗೆ ಲೆಕ್ಕ ಮಾಡ್ಕೊಂಡಿದೀನಿ.
ಈಗ 10 ರೂಪಾಯಿ
27,000 ಕಿಲೋಮೀಟರ್, 27,200 ಕಿಲೋಮೀಟರ್ಗೆ ಖರ್ಚು ವೆಚ್ಚ ಎಲ್ಲ, ಗ್ಯಾಸು, ವೇರ್ ಅಂಡ್ ಟೇರು ಏನಿದೆ ನನ್ನ ಖರ್ಚು ಎಲ್ಲ ಕಳೆದು ನನಗೆ ಸಿಕ್ಕಿರೋದು 2,72,000 ರೂಪಾಯಿ ಆಗಿದೆ. ಇದನ್ನ ಡಿವೈಡ್ ಮಾಡ್ತೀನಿ. ಎಷ್ಟು ತಿಂಗಳಿಗೆ? 10 ತಿಂಗಳಿಗೆ. ಆಲ್ರೆಡಿ 10 ತಿಂಗಳು ಕಂಪ್ಲೀಟ್ ಆಗಿದೆ. ಸೊ ಒಂದು ತಿಂಗಳಿಗೆ ನನಗೆ ಆಗಿರೋವಂಥದ್ದು ಅಂದ್ರೆ ಎಲ್ಲ ಖರ್ಚು ವೆಚ್ಚ ಎಲ್ಲ ಕಳೆದು ನನಗೆ ಪ್ರಾಫಿಟ್ ತರ ಸಿಕ್ಕಿರೋದು 27,200 ರೂಪಾಯಿ ಹಂಗ್ ಸಿಕ್ಕಿದೆ ಒಂದು ತಿಂಗಳಿಗೆ ನನ್ನ ಇನ್ಕಮ್. ಇದು ನಾನು ಬಂದ್ಬಿಟ್ಟು ಕಮ್ಮಿ ಹಾಕಿರೋದು ಎಷ್ಟು, 10 ರೂಪಾಯಿ ಕಿಲೋಮೀಟರ್ ಹಂಗ್ ಹಾಕಿದ್ದು ಸ್ನೇಹಿತರೆ.
ನೀವು ಹೇಳ್ಬೋದಿದ್ದೀನಿ.
3,000 ಕಿಲೋಮೀಟರ್ ಕೂಡ ಓಡಿದೆ ಅಲ್ವಾ, ಅದ್ರದ್ದು ಏನ್ ಲೆಕ್ಕಾಚಾರ, ಹೆಂಗ್ ಯಾವ ತರ ಲೆಕ್ಕ ಮಾಡ್ತೀರಾ ಅಂತ ಕೇಳ್ಬೋದು. ಎಸ್, ಅದು ಕೂಡ ವೇರ್ ಅಂಡ್ ಟೇರ್ ಆಗಿದೆ. ಸೊ ನಾನು ಎಷ್ಟು ಹಾಕಿದ್ದೀನಿ ಕಿಲೋಮೀಟರ್ಗೆ, 10 ರೂಪಾಯಿ ಹಾಕಿದ್ದೀನಿ. ಅಂದ್ರೆ ನಂದು ಬರೀ 27,000 ಕಿಲೋಮೀಟರ್ಗೆ ನಾನು ಪ್ರತಿ ಒಂದು ಕಿಲೋಮೀಟರ್ಗೆ 5 ರೂಪಾಯಿ ಹಂಗೆ ನಾನು ಮೈನಸ್ ಮಾಡ್ತಾ ಇದ್ದೀನಿ. ಸರಿ, 3,000 ಕಿಲೋಮೀಟರ್ ಓಡಿತ್ತು ಅಂತಂದ್ರು ಕೂಡ ಎಷ್ಟಾಗ್ಬಿಟ್ಟಿರುತ್ತೆ ಗ್ಯಾಸು? ಮಿನಿಮಮ್ ಅಂದ್ರೆ 3,000 ರೂಪಾಯಿ ಗ್ಯಾಸ್ ಕುಡ್ದಿರುತ್ತೆ, ಸರಿನಾ? ಅದನ್ನು ಮೈನಸ್ ಮಾಡ್ಕೊಳ್ಳಿ. ಅದ್ರ ಜೊತೆಗೇನೆ ವೇರ್ ಅಂಡ್ ಟೇರು ಅದು ಬಂದು ಒಂದು 2,000 ರೂಪಾಯಿ, 3 ಪ್ಲಸ್ ಒಂದ್ 2,000 ರೂಪಾಯಿ 5,000. ಅಂದ್ರೆ ನಾನು ಏನ್ ದುಡ್ದಿದ್ದೀನಿ 10 ತಿಂಗಳಲ್ಲಿ 2,72,000 ರೂಪಾಯಿ. ಅದರಲ್ಲಿ ಇನ್ನೂ ಬೇಕಾದ್ರೆ ನೀವು ಒಂದ್ 5,000 ರೂಪಾಯಿ ಕೂಡ ಮೈನಸ್ ಮಾಡ್ಬೋದು. ಸೊ ಅದೆಲ್ಲ ಮೈನಸ್ ಮಾಡಿದ್ರು ಕೂಡ 72,000 ರೂಪಾಯಿ ಅಲ್ವಾ? ಇದರಲ್ಲಿ ಇನ್ನೂ ಮೈನಸ್ ಒಂದ್ 5,000 ರೂಪಾಯಿ ಡ್ರೈ ರನ್ ಅಂತ ಆಗಿದ್ದು. ಡ್ರೈ ರನ್ ಕೂಡ ಹೋದ್ರು ಕೂಡ ನನಗೆ ಸಿಕ್ಕಿರುವಂತದ್ದು 2,67,000 ರೂಪಾಯಿ. ಏನ್ 3,000 ಕಿಲೋಮೀಟರ್ ನಾನು ಡ್ರೈ ರನ್ ಅಂತ ಹೇಳಿದೆ ಸ್ನೇಹಿತರೆ, ಅದು ಕೂಡ ನಾನು ಕಳೆದ್ರೆ ಒಂದ್ 5,000 ರೂಪಾಯಿ ಅದಕ್ಕೂ ಕೂಡ ಮೇಂಟೆನೆನ್ಸ್ ಬಂತು ಅಂದ್ರೂ ಕೂಡ ನನಗೆ 2,67,000 ರೂಪಾಯಿ ನನ್ನ ಇನ್ಕಮ್ ಆಗಿದೆ, ಸರಿನಾ?
10 ತಿಂಗಳಿಗೆ.
ಸೊ 10 ತಿಂಗಳಿಗೆ ನಾನು ಮಾಡಿರೋಂಥ ಇನ್ಕಮ್ ಇದು ಬಂದು ಒಂದು ಆಟೋದಲ್ಲಿ ದುಡಿಬಹುದು, ದುಡಿತಾ ಇದ್ದೀನಿ, ದುಡ್ದಿದ್ದೀನಿ, ಆಯ್ತಾ? ಸೊ ಕೆಲವೊಬ್ರೆಲ್ಲ ಕಮೆಂಟ್ ಮಾಡಿ ಹೇಳ್ತಿದ್ರಿ ಅಷ್ಟ್ ಮಾಡಕ್ಕಾಗಲ್ಲ, ಹಂಗಾಗಲ್ಲ, ನಾವೆಲ್ಲ ಮಾಡ್ತಾ ಇದೀವಿ, ನಾವು ಆಟೋ ಡ್ರೈವರು, ನಿನ್ಕಿಂತ ನೀನ್ ಹೊಸಬನ ಆಟೋ ಫೀಲ್ಡ್ಗೆ ಹಂಗೆ ಹಿಂಗೆ ಅಂತ ಎಲ್ಲ ಕೇಳ್ತಿದ್ರಿ, ಸರಿನಾ? ಸೊ ಇದು ನಂದು ಫಸ್ಟ್ ಆಟೋ ಅಲ್ಲ, ಈ ತರದ ಆಟೋ ಆಲ್ರೆಡಿ ನಾನು 5 ಆಟೋ ತಗೊಂಡು ಗಾಡಿ ಸೇಲ್ ಮಾಡಿ ಇವಾಗ ಮತ್ತೆ ಇನ್ನೊಂದು ಆಟೋನ ಇಟ್ಕೊಂಡು ಮೇಂಟೈನ್ ಮಾಡ್ತಾ ಇದ್ದೀನಿ. ಸೊ ಹಂಗಾಗಿ ನನ್ನ ಎಕ್ಸ್ಪೀರಿಯನ್ಸ್ ನ ನಾನು ನಿಮ್ಮ ಹತ್ರ ಹೇಳಿರೋದು. ಅದು ಬಿಟ್ಟು ಯಾವ್ದೋ ಹುಟ್ಟಿಸ್ಕೊಂಡ್ ಪಟ್ಟಿಸ್ಕೊಂಡು ಹಿಂಗ್ ಮಾಡ್ಬಿಡ್ಬೋದು, ಅಷ್ಟ್ ಮಾಡ್ಬಿಡ್ಬೋದು, ಹಂಗ್ ದುಡ್ದು ಬಿಡ್ಬೋದು ಅಂತ ನಾನು ಏನು ಹೇಳ್ತಿಲ್ಲ. ಆವರೇಜ್ ಆಗಿ ಒಂದು ದಿನಕ್ಕೆ 1,500 ಲೆಕ್ಕನೇ ಮಾಡ್ಕೊಳ್ಳಿ, ಆದ್ರೂ ಎಷ್ಟಾಗುತ್ತೆ ಅಂತ. ನಾನು ಇವಾಗ ಹಾಕಿರೋದು ಫುಲ್ ತೀರಾ ಕಡಿಮೆ ಕಡಿಮೆನೆ. ಇವಾಗ ಒಂದು ನಮ್ಗೆ ಮ್ಯಾಕ್ಸಿಮಮ್ ಅಂದ್ರೆ 3 ರಿಂದ 4 ರೂಪಾಯಿ ಖರ್ಚು ಬರ್ಬೋದು. ಆದ್ರೂ ಕೂಡ ನಾನು ಹಾಕಿದ್ದು ಪ್ರತಿ ಕಿಲೋಮೀಟರ್ಗೆ 10 ರೂಪಾಯಿ, ಪ್ರತಿ ಕಿಲೋಮೀಟರ್ಗೆ 10 ರೂಪಾಯಿ ಅಂತೂ ಸಿಕ್ಕೇ ಸಿಗುತ್ತೆ. ಆಗ್ಲೇ ಹೇಳ್ದಂಗೆ ಈಗ ಆಟೋನ ನಾನು ಪರ್ಚೇಸ್ ಮಾಡಿರೋದು ಸೆಕೆಂಡ್ ಹ್ಯಾಂಡ್ ಅಲ್ಲಿ. ಎಷ್ಟಕ್ಕೆ ಪರ್ಚೇಸ್ ಮಾಡಿದ್ದು ಅಂತಂದ್ರೆ 2.5 ಲಕ್ಷ ರೂಪಾಯಿಗೆ ಈ ಆಟೋನ ನಾನು ತಗೊಂಡಿದ್ದು 10 ತಿಂಗಳು ಹಿಂದೆ. ಅಂದ್ರೆ 2023ರಲ್ಲಿ ಅಕ್ಟೋಬರ್ ಅಲ್ಲಿ ತಗೊಂಡಿದ್ದು, ಸೆಪ್ಟೆಂಬರ್, ಅಕ್ಟೋಬರ್, ಎಸ್ ಅಕ್ಟೋಬರ್ ತಿಂಗಳಲ್ಲಿ ನಾನು ತಗೊಂಡಿದ್ದು. ಫಸ್ಟ್ ಓನರ್ ಬಂದು ಒಂದೇ ತಿಂಗಳು ಈ ಆಟೋನ ಯೂಸ್ ಮಾಡಿದ್ದು. ಅವ್ರು ಎಷ್ಟು ಕಿಲೋಮೀಟರ್ ರನ್ ಮಾಡಿದ್ರು ಅಂತ ಅಂದ್ರೆ 3300 ಕಿಲೋಮೀಟರ್ ರನ್ ಮಾಡಿದ್ರು. ಮತ್ತೆ ನಿಮ್ಗೆ ನಾನು ಹೇಳಿದ್ದು ಸುಳ್ಳು ಅನ್ಸಿದ್ರೆ ಸ್ನೇಹಿತರೆ ಕಮೆಂಟ್ ಅಲ್ಲಿ ವಿಷಯ ತಿಳಿಸಿ, ಅದು ಯಾವ್ದಾದ್ರು ಟಾಪಿಕ್ ಮಿಸ್ ಆಗಿದೆ ಇಲ್ಲಾಂದ್ರೆ ಎಲ್ಲಾದ್ರೂ ಮಿಸ್ಟೇಕ್ ಮಾಡಿದ್ದೀನಿ ಅಂತ ಅಂದ್ರೆ ನೀವು ಕಮೆಂಟ್ ಅಲ್ಲಿ ತಿಳಿಸಿ, ಅದನ್ನ ನಾನು ಸರಿಪಡಿಸ್ತೀನಿ. ಇಲ್ಲಾಂದ್ರೆ ಮತ್ತೊಂದು ವಿಡಿಯೋ ಮಾಡ್ಬಿಟ್ಟು ಅದರಲ್ಲಿ ಎಕ್ಸ್ಪ್ಲೇನ್ ಮಾಡೋಕ್ಕೋಸ್ಕರ ಕೂಡ ಟ್ರೈ ಮಾಡ್ತೀನಿ. ಹಾಗೆ ನಾನು ಈ ಆಟೋ ಏನಿದೆ ಸ್ನೇಹಿತರೆ, ಇದು ಬಂದು ನಾನು ಲೋನ್ ಅಲ್ಲಿ ತಗೊಂಡಿದ್ದು. ನನ್ನ ಹತ್ರ ಫುಲ್ ಕ್ಯಾಶ್ ಇರ್ಲಿಲ್ಲ, ನನ್ನ ಹತ್ರ ಹಳೇದೊಂದು ಸಿಂಗಲ್ ಡೂಮ್ ಗಾಡಿ ಇತ್ತು. ಆ ಸಿಂಗಲ್ ಡೂಮ್ ಗಾಡಿನ ಸೇಲ್ ಮಾಡಿದ್ರೆ ಅದ್ರಲ್ಲಿ ಒಂದು 75,000 ರೂಪಾಯಿ ನಂಗೆ ಸಿಕ್ತು. ಮತ್ತೆ 1 ಲಕ್ಷ ರೂಪಾಯಿ ನನ್ನ ಕೈಯಲ್ಲಿತ್ತು, ಅದು ಕೂಡ ನಾನು ಹಾಕಿದೆ. ಅದ್ರ ಜೊತೆಗೇನೆ 1 ಲಕ್ಷ ರೂಪಾಯಿ ಪರ್ಸನಲ್ ಲೋನ್ ತಗೊಂಡೆ. ಅಂದ್ರೆ ನಾನು ಬ್ಯಾಂಕ್ ಕಡೆಯಿಂದ 14.9% ನನಗೆ ಲೋನ್ ಸಿಕ್ತು, ಸರಿನಾ? ಅದರಲ್ಲಿ 1 ಲಕ್ಷ ರೂಪಾಯಿ ಎತ್ಕೊಂಡೆ, ಅದನ್ನ 18 ತಿಂಗಳಿಗೆ ಹಾಕೊಂಡಿದ್ದು. ಅಂದ್ರೆ 6,300 ರೂಪಾಯಿ ಬರುತ್ತೆ ಒಂದು ತಿಂಗಳಿಗೆ ನನ್ನ EMI ಈ ಆಟೋಗಂತ. ಅಂದ್ರೆ ಈ ಆಟೋ ಮೇಲೆ ಯಾವ್ದೇ ತರ EMI ಇಲ್ಲ, ಅದು ನನ್ನ ಪರ್ಸನಲ್ ಲೋನ್ ಆಗಿ ತಕೊಂಡು ನಾನು ಈ ಆಟೋನ ಬೈ ಮಾಡಿದ್ದೀನಿ.
ಆಲ್ರೆಡಿ ಬಂದು 18 ತಿಂಗಳಲ್ಲಿ 10 ತಿಂಗಳು ಕಂಪ್ಲೀಟ್ ಆಗಿದೆ. ಇನ್ನು ಉಳ್ಕೊಂಡಿರೋದು ಇನ್ನು 8 ತಿಂಗಳು EMI ಉಳ್ಕೊಂಡಿದೆ. ಎಷ್ಟಪ್ಪ ಅಂತಂದ್ರೆ ಇನ್ನು ಅಮ್ಮಮ್ಮ ಅಂತಂದ್ರೆ ಒಂದ್ 50-52 ಸಾವಿರ ರೂಪಾಯಿ ಇದೆ, ಆಯ್ತಾ? ಸೊ ಅದು ಮುಗೀತು ಅಂದ್ರೆ ಗಾಡಿ ನಂದು ಸ್ವಂತ. ಇನ್ನು ಈ ಗಾಡಿ ಮೇಲೆ ನನಗೆ 8 ಕಂತು ಇದೆ. ಅಂದ್ರೆ 8 ಕಂತು ಈ ಗಾಡಿ ಮೇಲಲ್ಲ, ನನ್ ಮೇಲೆ ಇರೋದು. ಈ ಗಾಡಿಯಿಂದನೇ ದುಡ್ಡನ್ನೇ ತೀರಿಸ್ಬೇಕಿರೋದು. 8 ಕಂತಿಗೆ ಎಷ್ಟಪ್ಪ ಅಂತ ಅಂದ್ರೆ 50ರಿಂದ 52 ಸಾವಿರ ರೂಪಾಯಿ ನಾನು ಕಟ್ಬಿಟ್ರೆ ಕ್ಲಿಯರ್ ಆಗೋಗುತ್ತೆ. ಸೊ ಇಷ್ಟೇ ಸ್ನೇಹಿತರೆ. ಮತ್ತೆ ಹೇಳ್ಬೇಕು ಅಂದ್ರೆ ಈ ಗಾಡಿ ನಾನು ಇವಾಗ ಸೇಲ್ ಮಾಡ್ತೀನಿ ಅಂದ್ರೂ ಕೂಡ ನಾನು 2.5 ಲಕ್ಷ ರೂಪಾಯಿ ಅಂತೂ ಮಿಸ್ ಇಲ್ಲ. ಸೊ ನಾನು ಆಲ್ರೆಡಿ 2.5 ಲಕ್ಷ ರೂಪಾಯಿ ದುಡ್ದಿದ್ದೀನಿ. ಈಗ ನನ್ನ ಗಾಡಿ ಕೊಟ್ರು 2.5 ಲಕ್ಷ ರೂಪಾಯಿ ನನ್ಗೆ ಹ್ಯಾಂಡ್ ಕ್ಯಾಶ್ ಸಿಗುತ್ತೆ. ಬಟ್ ಏನಂದ್ರೆ ಗಾಡಿ ಮಾರ್ಬಿಟ್ಟು ಎಲ್ಲಿಗೆ ಹೋಗ್ಲಿ ಮತ್ತೆ, ಯಾಕಂದ್ರೆ ಮೇನ್ ನಂದು ದುಡಿಮೆ ಇರೋದೇ ನನ್ನ ಆಟೋ ಇಂದ. ಸೊ ಗಾಡಿ ಅಂತೂ ಕೊಡಕ್ಕಾಗಲ್ಲ, ಗಾಡಿ ಮಾರೋದಿಲ್ಲ. ಏನಂದ್ರೆ ದುಡ್ಕೊಂಡು ಹೋಗ್ತಾ ಇದೀನಿ. ಸೊ ಇದನ್ನೇ ನಿಮ್ ಜೊತೆಗೆ ಹಂಚ್ಕೊಳೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡಿದ್ದು. ಮತ್ತೆ ಕೆಲವೊಂದು ಕಮೆಂಟ್ಸ್ ಎಲ್ಲ ಇತ್ತು, ಅದೇನಪ್ಪಾ ಅಂದ್ರೆ ನೀನು ಜನಗಳಿಗೆ ಮ್ಯಾನಿಪುಲೇಟ್ ಮಾಡ್ತೀಯಾ, ದಿಕ್ ತಪ್ಪಿಸ್ತೀಯ, ಜನಗಳಿಗೆ ರಾಂಗ್ ಇನ್ಫಾರ್ಮೇಶನ್ ಕೊಡ್ತೀಯಾ, ಸುಳ್ಳು ಹೇಳ್ತೀಯಾ ಅಂತ ಅನ್ಬಿಟ್ಟು. ಸುಳ್ಳು ಹೇಳೋ ಅಂತ ಅವಶ್ಯಕತೆ ಇಲ್ಲ. ಇದ್ರಲ್ಲಿ ದುಡಿಬೇಕು, ಆಟೋದಲ್ಲಿ ದುಡ್ಡು ಮಾಡ್ಬೇಕು ಅಂದ್ರೆ ಟೀ ಹರ್ಕೊಂಡು ದುಡಿಬೇಕು, ಅವಾಗ್ಲೇ ಮಾತ್ರನೇ ದುಡ್ಡಾಗೋದು. ಇಲ್ಲ ಅಂತಂದ್ರೆ ಆಗಲ್ಲ. ಆಟೋಯಿಂದ ಜಾಸ್ತಿ ದುಡಿಬೇಕು ಅಂತಂದ್ರೆ ಜಾಸ್ತಿ ಕೆಲಸ ಮಾಡ್ಬೇಕು, ಜಾಸ್ತಿ ಸುತ್ತಬೇಕು, ಆಯ್ತಾ? ದಿನಕ್ಕೆ ಏನಿಲ್ಲ ಅಂದ್ರೂ 100-150 ಕಿಲೋಮೀಟರ್ ಮೇಲೇನೆ ನಾನು ಓಡಿಸ್ತೀನಿ. ಇನ್ನೊಂದ್ 50,000 ನಂದು ಲೋನ್ ಮುಗ್ದೋಯ್ತು ಅಂತಂದ್ರೆ ಗಾಡಿ ಫ್ರೀ ಆಗೋಗುತ್ತೆ. ಸೊ ಆಮೇಲೆ ನನಗೆ 6-6 ಸಾವಿರ ರೂಪಾಯಿ ಕೂಡ ಉಳ್ಕೊಳತ್ತೆ. ಸೊ ಹಂಗಾಗಿ ಆದಷ್ಟು ನಾವ್ ಎಷ್ಟು ಎಫರ್ಟ್ ಹಾಕಿ ನಾವು ದುಡಿತೀವಿ ಅಷ್ಟು ಬೇಗ ನಮ್ ಕೈಯಲ್ಲಿ 4 ಕಾಸು ಉಳಿತದೆ. ಇವಾಗೆಲ್ಲ ಏನ್ ಮಾಡ್ಬಿಡ್ತಾರೆ, ಆಟೋ ತಗೋಬಿಡ್ತಾರೆ, 3-3 ವರ್ಷ 4-4 ವರ್ಷ ಅಂತ ಲೋನ್ ಹಾಕಿಸ್ಕೊ ಅಂತಾರೆ. ಎಕ್ಸ್ಟ್ರಾ ದುಡಿಯಕ್ ಹೋಗಲ್ಲ. ನನಗೊಂದು 9,000 10,000 ರೂಪಾಯಿ ನನ್ಗೆ EMI ಬರುತ್ತೆ. ಸೊ ಆ EMI ನ ಒಂದು ಕ್ಲಿಯರ್ ಮಾಡ್ಕೊಂಡ್ಬಿಟ್ರೆ ಸಾಕು ಅನ್ನೋ ಲೆಕ್ಕಾಚಾರದಲ್ಲಿ ಏನ್ ಮಾಡ್ತಾರೆ, ಜಾಸ್ತಿ ದುಡಿಮೆ ಕಡೆ ಫೋಕಸ್ ಮಾಡಲ್ಲ. ನನ್ಗೇನೇನೈತೆ ಅರ್ಜೆಂಟ್ ಅರ್ಜೆಂಟ್ಗೆ ಜಸ್ಟ್ EMI ಬರ್ತಿದೆ, EMI ದುಡ್ದು ಹಾಕೋ, ಇನ್ಶೂರೆನ್ಸ್ ಬರ್ತಿದೆ ಸರಿ ಇನ್ಶೂರೆನ್ಸ್ ಮಾಡ್ಕೋ, ಮನೆ ಬಾಡಿಗೆ ಬರ್ತಿದ್ಯಾ ಮನೆ ಬಾಡಿಗೆ ಮಾಡ್ಕೋ, ಏನಾದ್ರೂ ನನ್ ಗಾಡಿ ಖರ್ಚು ಬರ್ತಿದೆ ಅಷ್ಟು ಮಾತ್ರ ದುಡ್ಕೋ, ಮಿಕ್ಕಿ ಟೈಮಲ್ಲಿ ಟೈಮ್ ಪಾಸ್ ಮಾಡಿದ್ರೆ ಬರಲ್ಲ. ಸೊ ಯಾರೆಲ್ಲ ಕಮೆಂಟ್ ಮಾಡ್ತೀರಾ, ಸೊ ನನಗೆ ಗೊತ್ತಿದೆ ನೀವೆಲ್ಲ ಇದನ್ನೇ ಮಾಡ್ತಿರೋದು. ಹಂಗಾಗಿ ನನಗ್ ಬಂದು ಕಮೆಂಟ್ ಹಾಕ್ತೀರಾ, ನೀನ್ ಸುಳ್ಳು ಹೇಳ್ತೀಯಾ, ದಿಕ್ ತಪ್ಪಿಸ್ತೀಯಾ, ಮಾತ್ ತಪ್ಪು ಹೇಳ್ತೀಯಾ, ಸುಳ್ಳು ಹೇಳ್ಬಿಟ್ಟು ಜನಗಳಿಗೆ ಯಾಮರ್ಸ್ತೀಯಾ ಅಂತ ಅನ್ಬಿಟ್ಟು. ನನ್ಗೂ ಯಾಮರ್ಸಂತ ಅವಶ್ಯಕತೆ ಏನಿಲ್ಲ. ನಾನಂತೂ ಹರ್ಕೊಂಡ್ ದುಡಿ ಹೇಳ್ಬೇಕು ಅಂದ್ರೆ ಕೆಳಗಡೆ ಟೀ ಕೆಂಪಗಾಗ್ಬಿಟ್ಟಿರುತ್ತೆ, ಸರಿನಾ, ಉರಿತಾ ಇರುತ್ತೆ. ಸೊ ಅದೇ ತರ ಮಾಡಿದ್ರೇನೆ 4 ಕಾಸು ನೋಡಕ್ ಆಗೋದು, 4 ಕಾಸು ಮಾಡಕ್ ಆಗೋದು. ಸೊ ಯಾರಿಗೂ ಕೂಡ ದಿಕ್ ತಪ್ಸಿ ಹೇಳಿ ನಾನ್ ಮಾಡಿ ಅಂತಾನೂ ಹೇಳಲ್ಲಪ್ಪ, ನೀವು ಮಾಡ್ಬೇಡಿ ಅಂತಾನೂ ಹೇಳಲ್ಲ. ಯಾಕಂದ್ರೆ ನಿಮ್ ದುಡ್ಡು ನಿಮ್ಮಿಷ್ಟ. ನಾನು ಈ ವಿಡಿಯೋ ಮಾಡೋದು ಒಂದೇ ಉದ್ದೇಶನ, ಏನಪ್ಪಾ ಅಂತಂದ್ರೆ ಎಷ್ಟೋ ಜನಗಳಿಗೆ ದಾರಿ ಇರಲ್ಲ, ಏನ್ ಮಾಡ್ಲಿ ಅಂತ ಇರ್ತಾರೆ, ವಯಸ್ಸಾಗೋಗಿರುತ್ತೆ, ಓದಿರ್ತಾರೆ, ಆ ತಂದೆ ತಾಯಿನ ನೋಡ್ಕೋಬೇಕಂತ ಇರ್ತಾರೆ, ಯಾವ್ದಾದ್ರು ಒಂದು ಕೆಲಸ ಸಿಕ್ಬಿಟ್ರೆ ಸಾಕು ಅಂತ ಇರ್ತಾರಲ್ವಾ, ಅಂತವ್ರು ಯಾರಾದ್ರೂ ಉಪಯೋಗ ಆಗ್ಲಿ ಅಂತ ಅನ್ಬಿಟ್ಟು ನಂದು ಆಪರ್ಚುನಿಟಿ ವ್ಲಾಗ್ ಅಂತ ಇರೋದು ಚಾನಲ್ ಹೆಸರು. ಅದ್ರಲ್ಲಿ ಬಂದು ಅರ್ಥ ಏನಪ್ಪಾ ಅಂತಂದ್ರೆ ಆಪರ್ಚುನಿಟಿ ಅಂದ್ರೆ ಯಾವುದೇ ಒಂದು ಅವಕಾಶ ಇದ್ರು ಕೂಡ ಅದನ್ನ ತಿಳಿಸ್ಕೊಡ್ಬೇಕು ಅಂತ ಅನ್ಬಿಟ್ಟು. ಇವಾಗ ನನ್ಗೆ ಬೇರೆ ಕಡೆ ಯಾವ್ದೂನು ಇನ್ಕಮ್ ಇಲ್ಲ, ಸರಿನಾ? ಸೊ ಯಾವ್ದೇ ಬರ್ತಿದ್ರು ಕೂಡ ನನ್ಗೆ ಆಟೋದಲ್ಲೇನೆ ಬರ್ತಿರೋದು. ಸೊ ಇದ್ರಲ್ಲೇ ತಿಳಿಸ್ಕೊಡ್ತಾ ಇದೀನಿ. ಮುಂದಿನ ದಿನಗಳಲ್ಲಿ ಬೇರೆ ಯಾವ್ದಾದ್ರು ಫೀಲ್ಡ್ಗೆ ಹೋಯ್ತು ಅಂತಂದ್ರೆ, ಇಲ್ಲಾಂದ್ರೆ ಯೂಟ್ಯೂಬ್ ಚಾನಲ್ ಗ್ರೋತ್ ಆಯ್ತು, ನನ್ಗೆ ಅಲ್ಲಿಂದ ಒಂದ್ ಸ್ವಲ್ಪ ಏನಾದ್ರು ದುಡ್ಡು ಬರಕ್ ಸ್ಟಾರ್ಟ್ ಆಯ್ತು ಅಂತಂದ್ರೆ ನಾನು ಬೇರೆ ಕಡೆನೂ ಎಕ್ಸ್ಪ್ಲೋರ್ ಮಾಡ್ಬೋದು, ಬೇರೆ ಬೇರೆ ಆಪರ್ಚುನಿಟಿಗಳನ್ನೂ ಅವಕಾಶ ಇರೋದನ್ನು ಕೂಡ ತಿಳಿಸ್ಕೊಡ್ಬೋದು. ಸೊ ಹಂಗಾಗಿ ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ದೀನಿ. ಸೊ ಯಾರಾದ್ರೂ ಹಿಂಗ್ ಅನ್ಕೊಂಡಿದ್ರೆ ನಾನು ದಿಕ್ ತಪ್ಪಿಸ್ತಾ ಇದ್ದೀನಿ, ದಾರಿ ತಪ್ಪಿಸ್ತಾ ಇದ್ದೀನಿ, ಯಾವುದೇ ತರಾನು ಇಲ್ಲ. ಎಲ್ಲಾನು ನಿಮ್ಗೆ ಬಿಟ್ಟಿದ್ದು. ನಾನು ತಗೊಳ್ಳಿ ಅಂತಾನು ಹೇಳಲ್ಲ, ತಗೋಬೇಡಿ ಅಂತಾನು ಹೇಳಲ್ಲ. ಯಾಕಂದ್ರೆ ದುಡ್ಡು ನಿಮ್ದು, ರಿಸ್ಕ್ ನಿಮ್ದು, ಡಿಸೈಡ್ ಮಾಡ್ಬೇಕಾಗಿರೋರು ಕೂಡ ನೀವೇ ಆಗಿರ್ತೀರಾ. ಸೊ ಯಾರೋ ಹೇಳ್ದ ಏನೋ ಮಾಡ್ದೆ ಅಂತ ಬೇಡ, ಏನೇ ಮಾಡೋಕ್ಕಿಂತ ಮುಂಚೆ ಯೋಚನೆ ಮಾಡ್ಬಿಟ್ಟು ಮಾಡಿ ಅಂತ ಹೇಳ್ತೀನಿ. ಸೊ ಇಲ್ಲಿಗೆ ಈ ವಿಡಿಯೋ ಕೂಡ ಮುಗಿಸ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.